ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಿಸ್ತಾರೆ, ಬಿಜೆಪಿ ನಾಯಕರೇ ಹೇಳ್ತಾರೆ ಸಂವಿಧಾನ ಬದಲಾಗುತ್ತೆ ಅಂತ. ನಮ್ಮ ದೇಶದ ಪ್ರಜಾಪ್ರಭುತ್ವ ಉಳಿಬೇಕಾ ಅಥವಾ ಅಳಿಸಬೇಕಾ ನೀವೇ ಯೋಚಿಸಿ. ಜನರಿಂದ ಆರಿಸಿದ ಸಿಎಂ ಇವರನ್ನ ಜೈಲಿಗೆ ಕಳಿಸ್ತಾರೆ, ಇದನ್ನ ಪ್ರಜಾಪ್ರಭುತ್ವ ಅನ್ನುತ್ತೀರಾ ಎಂದು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಗುಡುಗಿದ್ದಾರೆ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಪುರವಾರ, ಕಸಬಾ, ಹೊಳವನಹಳ್ಳಿ, ಕೋಳಾಲ, ತೋವಿನಕೆರೆ ಮತ್ತು ಕೋರಾ ಹೋಬಳಿ ವ್ಯಾಪ್ತಿಯ ನಲವತ್ತಕ್ಕೂ ಅಧಿಕ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗುರುವಾರ ಏರ್ಪಡಿಸಲಾಗಿದ್ದ ಪ್ರಚಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಕೆಪಿಸಿಸಿ ಸದಸ್ಯ ದಿನೇಶ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದ್ರಶೇಖರಗೌಡ, ಕೊರಟಗೆರೆ ಬ್ಲಾಕ್ ಅಧ್ಯಕ್ಷ ಅರಕೆರೆ ಶಂಕರ್, ಅಶ್ವತ್ಥನಾರಾಯಣ್, ಮುಖಂಡರಾದ ಎಂಎನ್ಜೆ ಮಂಜುನಾಥ, ವಾಲೆ ಚಂದ್ರಯ್ಯ, ಜಯರಾಮು, ರವಿಕುಮಾರ್, ಕವಿತಾ, ಬಲರಾಮಯ್ಯ, ಜಯಮ್ಮ, ಮಹಾಲಿಂಗಪ್ಪ, ಮೈಲಾರಪ್ಪ, ಉಮೇಶ್, ಅರವಿಂದ್ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಮಂಜಿಸ್ವಾಮಿ ಇಎಂಎನ್.
ಯಾರು ಹೆಚ್ಚು ಹಣ ಗಳಿಸಿ ದೇಶಕ್ಕೆ ಮೋಸ ಮಾಡ್ತಾರೆ ಅವ್ರ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತು ನ್ಯಾಯ ಇದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದ್ರೆ, ಸನ್ಮಾನ್ಯ ರಾಹುಲ್ ಗಾಂಧಿಯವರು ಭಾಷಣಗಳಲ್ಲಿ ಹೇಳಿದ್ದಾರೆ, ನ್ಯಾಯ ನ್ಯಾಯದ ಹೆಸರಿನಲ್ಲಿ ಅವರು ಪಾದಯಾತ್ರೆ ಮಾಡಿದರು. ಎರಡನೇದು ಯಾತ್ರೆ ಮಾಡಿದರು. ಒಬ್ಬ ವ್ಯಕ್ತಿ ಮೂರು ಸಾವಿರದ ಆರುನೂರ ಎಂಬತ್ನಾಲ್ಕು ಕಿಲೋಮೀಟರ್ ನಡೀತಾನೆ ಈ ದೇಶದಲ್ಲಿ. ಕಾಲ್ನಡಿಗೆ ನಡೀತಾನ್ರೆ, ಬಸ್ಸಲ್ಲಿ ಹೋಗಿದ್ದಲ್ಲ, ಕಾರಲ್ಲಿ ಹೋಗಿದ್ದಲ್ಲ. ನೀವು ಗೇಲಿ ಮಾಡ್ತೀರಾ, ಅದಕ್ಕೆ ಹುಡುಗಾಟಿಕೆ ಮಾಡ್ತೀರಾ? ಈ ದೇಶದಲ್ಲಿ ಯಾತ್ರೆ ಮಾಡ್ತಾನೆ, ಅರ್ಧ ಬಸ್ಸು ಅರ್ಧ ಕಾರು. ಈ ದೇಶಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ಕೇಳ್ತಾನೆ. ಅದಕ್ಕೆ ನೀವು ಗೇಲಿ ಮಾಡ್ತೀರಾ? ರಾಹುಲ್ ಗಾಂಧಿಯವರ ಮಾತಿಗೆ ನೀವು ಗೇಲಿ ಮಾಡ್ತೀರಾ? ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕ್ರಿ. ನ್ಯಾಯ ಇರ್ಬೇಕಲ್ವಾ? ಅದಕ್ಕಾಗಿ ಇವತ್ತು ಮತ ಹಾಕ್ಬೇಕು ನೀವು. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಮೋಸ ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬೇರೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಎತ್ತಾಕ್ಲಿಲ್ಲ. ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ನೀನು ಪ್ರಜೆ ಅಂತೇಳಿ ನೀನ್ ಪ್ರೂವ್ ಮಾಡಬೇಕು ಅಂತೇಳಿ ಸಿ ಎ ಎ ತರಲಿಲ್ಲ.
ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಏನ್ ಗೊತ್ತಾ? ನಿನ್ ಸರ್ಟಿಫಿಕೇಟ್ ತರ್ಬೇಕು, ನಿಮ್ ತಾತಂದು ನಿಮ್ ಮುತ್ತಾತಂದು ಎಲ್ಲ, ನೀನ್ ಈ ದೇಶದವನು ಅಂತ ಹೇಳೋದಕ್ಕೆ. ಕೇಳಿದ್ದೀರ ಎಲ್ಲಾರ ಯಾವ್ದಾರ ದೇಶದಲ್ಲಿ ಮಾಡ್ಯವ್ರೇನ್ರಿ? ಅರೆ, ನಾನು ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಬೆಳೆದಿದ್ದೀನಿ, ಇಲ್ಲೇ ಸಾಯ್ತೀನಿ, ಆದ್ರೆ ನಾನ್ ಮಾತ್ರ ನಾನು ಈ ದೇಶದ ಪ್ರಜೆ ಅಂತ ತೋರಿಸ್ಬೇಕಂತ. ಇದು ಬೇಕಾಯ್ತು. ಅದಕ್ಕಾಗಿ ಅದರ ವಿರುದ್ಧವಾಗಿ ಇವತ್ತು ನೀವು ಮತ ಹಾಕ್ಬೇಕು. ನೀವು ಮತ ಏನಕ್ಕೋಸ್ಕರ ಹಾಕ್ಬೇಕು ಅಂದ್ರೆ, ಇವತ್ತು ನಾವೆಲ್ಲ ಸಮಾನತೆಯಿಂದ ಬಾಳಬೇಕು ಅನ್ನೋ ಉದ್ದೇಶದಿಂದ ಹಾಕ್ಬೇಕು. ಸ್ನೇಹಿತರೆ, ಚುನಾವಣೆ ಬಂದ್ಬಿಟ್ಟಿದೆ, ತಾವು ಏರ್ತಾ ಇದೆ. ನಾನು ಹೇಳಿದಾಗ ಹಿಂದಿನವ್ರದ್ದೆಲ್ಲ ನಾವು ಮಾತಾಡಿ ಪ್ರಯೋಜನನೂ ಇಲ್ಲ, ಮೂರ್ ಕಾಸಿನ ಕೆಲಸನೂ ಆಗ್ಲಿಲ್ಲ. ನಾವು ಅವ್ರ ಬಗ್ಗೆ ಮಾತಾಡಿ ಬರೀ ನಾವು ಬಾಯಿ ನೋಯಿಸ್ಕೊಳ್ಳೋದಷ್ಟೇ. ಒಂದು ಹೊಸ ಅಣೆಕಟ್ಟು ಕಟ್ಟಿದ್ದೀರೇನ್ರಿ ಇಡೀ ದೇಶದಾಗ ನೀವು ಹತ್ತು ವರ್ಷದಲ್ಲಿ ಎಲ್ಲಾದ್ರೂ? ನಮ್ಗೆ ಅಪ್ಪರ್ ಭದ್ರಾಗೆ ದುಡ್ಡು ಕೇಳಿದ್ರು ನಾವು, ಹತ್ತು ಐದ್ ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿ ಕೊಡ್ಲಿಲ್ಲ. ಇದು ಕೊಡ್ತೀನಿ ಅಂತ ಹೇಳಿದ್ರು, ಈಗ ಕೊಡಲ್ಲ. ನಾವೇನ್ ಮಾಡ್ಬೇಕು? ನಮಗೆ ನಾವು ಹೇಳ್ದೋ ಎತ್ತಿನೊಳೆ ಯೋಜನೆ ಮಾಡ್ತೀವಿ, ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಎತ್ತಿನೊಳೆ ಯೋಜನೆ ಪ್ರಾರಂಭ ಮಾಡಿದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. ಒಂದೇ ಒಂದು ಕಾಸು ನೀವು ಕೊಟ್ಟಿಲ್ಲ ನಮ್ಗೆ. ಇವತ್ತು ಅದು ಇಪ್ಪತ್ತ್ ಮೂರು ಸಾವಿರ ಕೋಟಿ ಆಗಿದೆ. ಅಷ್ಟು ಖರ್ಚು ಮಾಡಿ ಇನ್ ಒಂದೂವರೆ ವರ್ಷದಲ್ಲಿ ನೀರು ತರ್ತೀವಿ. ನಾನು ಹೇಳಿದೆ ನಮ್ಮ ರೈತರಿಗೆ ಬೀರ್ ಬೈರ್ಗೊಂಡ್ಲಲ್ಲಿ ಅಪ್ಪ ಇಲ್ಲಿ ನಿಲ್ಲಿಸ್ಗಳನ್ನ ಕಂಡ್ರು ನೀರು. ಐದು ಸಾವಿರ ಎಕರೆ ಭೂಮಿಯಲ್ಲಿ ನೀರ್ ನಿಲ್ಸೋಣ, ಇಡೀ ನಮ್ ತಾಲೂಕಿಗೆ ಪಾವಗಡ ತನಕ ಭೂಮಿ ನೀರು ಚೆನ್ನಾಗಾಗುತ್ತೆ, ಭೂಮಿ ನೀರು ಅಂತ ನಾನು ಹೇಳಿದ್ರೆ ನಮ್ಮವ್ರು ಅವ್ರು ಯಾಕೋ ಯಾಕೋ ತಲೆ ಒಗೆದ್ಬಿಟ್ರು. ಆದ್ರೆ ಈಗ ಅದು ಮುಂದಕ್ಕೆ ಹೋಗ್ತಾ ಇದೆ. ಆದ್ರೆ ನಮ್ಮ ಕ್ಷೇತ್ರಕ್ಕೆ ಸುಮಾರು ನೂರ ಒಂಬತ್ತು ಕೆರೆಗಳಿಗೆ ಎತ್ತಿನೊಳೆಯಿಂದ ನೀರು ಬಿಡಿಸ್ತಾರೆ. ಅವ್ರು ಯಾಕೆ ಸೋತ್ರು, ಯಾರು ಸೋಲಿಸಿದ್ರು, ಅದೆಲ್ಲ ವಿಶ್ಲೇಷಣೆ ಈಗ ಮಾಡೋದಕ್ಕೆ ನಮ್ಗೆ ಸಮಯ ಇಲ್ಲ. ಆದ್ರೆ ಮುದ್ದನ್ಮೇಗೌಡರಿಗೆ ಈ ಬಾರಿ ಮತ್ತೊಂದು ಅವಕಾಶವನ್ನ ನಮ್ಮ ವರಿಷ್ಠರು ಕೊಟ್ಟಿಸಿದ್ದಾರೆ. ಈಗ ನಮ್ ಕೆಲಸ ಏನು? ನಾವು ಅವ್ರನ್ನ ಮತ್ತೆ ಗೆಲ್ಲಿಸಿ ಕಳಿಸ್ಬೇಕು. ನನಗೆ ವಿಶ್ವಾಸ ಇದೆ, ಗುರುವಾರ ಹೋಬಳಿ ನನ್ನ ತಾಯಿ ಊರಿದ್ದಂಗೆ ನನ್ನನ್ನ ಬೆಳೆಸಿ ಸಾಕಿ ಇಲ್ಲಿವರೆಗೆ ದೊಡ್ಡವನ್ ಮಾಡ್ಬೇಕಾದ್ರೆ ನೀವುಗಳು ಕಾರಣ. ಮೂವತ್ತೈದು ವರ್ಷದಿಂದ ನನ್ನನ್ನ ಆಶೀರ್ವಾದ ಮಾಡಿದ್ದೀರಿ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧ್ಯಕ್ಷನನ್ ಮಾಡಿದವ್ರು ನೀವು.
ಅದು ಎಂಟು ವರ್ಷ ಸತತವಾಗಿ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನ ಆಗೋದಕ್ಕೆ ನೀವು ಕಾರಣ, ನಿಮ್ಮಿಂದ ಆಗಿರೋ. ಮಧುಗಿರಿ ಜನ, ಕೊರಟಗೆರೆ ಜನ ಇವತ್ತು ನನಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ರಾಜಕಾರಣದಲ್ಲಿ ಇಲ್ಲಿಯವರೆಗೆ ಬೆಳೆದಿದ್ದೇನೆ. ಆ ಕಾರಣಕ್ಕಾಗಿ ನನಗೇನು ವಿಶ್ವಾಸ ಇದೆ ಅಂದ್ರೆ, ಈ ಬಾರಿ ಮುದ್ದನ್ಮೇಗೌಡರು ಖಂಡಿತವಾಗಿ ನೂರಕ್ಕೆ ನೂರು ಗೆದ್ದಿದ್ದಾರೆ ಎನ್ನುವ ವಿಶ್ವಾಸ ನನಗೆ. ಹಾಗಾಗಿ ನಮ್ಮ ಪಾತ್ರ ಏನು, ಕೊರಟಗೆರೆ ಕ್ಷೇತ್ರದವರ ಪಾತ್ರ ಏನು, ನಮ್ಮ ಪುರವಾರ ಹೋಬಳಿಯವರ ಪಾತ್ರ ಏನು? ಇವತ್ತು ನಮ್ಮ ತಮ್ಮ ಉತ್ಸಾಹವನ್ನ ನೋಡಿದ್ರೆ, ಅಷ್ಟೊಂದು ಜನ ತಾಯಂದಿರು ಬಂದಿರ್ತಕ್ಕಂಥದ್ದನ್ನ ನೋಡಿದ್ರೆ ಪುರವಾರ ಹೋಬಳಿ ಹೈಯೆಸ್ಟ್ ಲೀಡ್ ಕೊಡ್ತೀರಾ ಅನ್ನುವಂಥ ವಿಶ್ವಾಸ ನನಗಿದೆ. ಆದ್ರಿಂದ ನಾನು ಇವತ್ತು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು, ಒಬ್ಬ ಸಜ್ಜನ ರಾಜಕಾರಣಿಯನ್ನ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲ ಸೇರ್ಕೊಂಡು ಆರಿಸೋಣ ಅಂತಕ್ಕಂಥ.
ನನ್ನ ಕಾಲದಲ್ಲಿ ಆಗಿದ್ದಂಥದ್ದು. ತುಮಕೂರಿನಿಂದ ತಿಪಟೂರಿನವರೆಗೆ ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಪಥದ ರಸ್ತೆ ಆಗಿದೆ, ನನ್ನ ಕಾಲದಲ್ಲಿ ಆಗಿದ್ದಂಥದ್ದು. ತುಮಕೂರಿನಿಂದ ಅರಸೀಕೆರೆವರೆಗೆ ರೈಲ್ವೆ ಡಬ್ಲಿಂಗ್ ಆಗಿದೆ, ನನ್ನ ಕಾಲದಲ್ಲಿ ಆಗಿದ್ದಂಥದ್ದು. ಎಚ್ ಎಲ್ ಕಾರ್ಖಾನೆಯನ್ನ ಗೋವಾಕ್ಕೆ ಅವರು ಶಿಫ್ಟ್ ಸ್ಥಳಾಂತರ ಪಡಿಸಬೇಕು ಅಂದಾಗ ಅದನ್ನು ವಿರೋಧಿಸಿ ಮತ್ತು ರಕ್ಷಣಾ ಸಚಿವರನ್ನ ಭೇಟಿ ಮಾಡಿ ಅವ್ರ ಒತ್ತಡ ತಂದು ಅದನ್ನ ನಮ್ಮ ಜಿಲ್ಲೆಯಲ್ಲೇ ಉಳಿಸಿ ಆರ್ನೂರ ಹತ್ತು ಎಕರೆ ಬಹು ಬೆಲೆ ಬಾಳ್ತಕ್ಕಂಥ ಜಮೀನನ್ನು ಅವ್ರಿಗೆ ಕೊಡಿಸಿ ನಮ್ಮ ನಾಯಕರ ಜೊತೆಯಲ್ಲಿ ಮತ್ತೆ ಪ್ರಧಾನಮಂತ್ರಿಗಳು ಬಂದು ಶಂಕುಸ್ಥಾಪನೆ ಮಾಡಿದಂತ ಎಚ್ ಎಲ್ ಕಾರ್ಖಾನೆ ಇವಾಗ ಉದ್ಘಾಟನೆ ಆಗಿದೆ. ಎಚ್ ಎಲ್ ನಿಂದ ಮತ್ತೆ ಇಸ್ರೋನಿಂದ ಮುಂದಿನ ದಿನಗಳಲ್ಲಿ ಸಾವಿರಾರು ಹುದ್ದೆಗಳು ಈ ಜಿಲ್ಲೆಯಲ್ಲಿ ಸೃಷ್ಟಿಯಾಗ್ತವೆ. ಬಂಧುಗಳೇ, ಅಭಿವೃದ್ಧಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರ ಅನುದಾನದಲ್ಲಿ ಕುಡಿಯುವ ಶುದ್ಧ ಕುಡಿಯುವ ನೀರಿನ ಘಟಕಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಇಂಥವೆಲ್ಲವೂ ಕೂಡ ನಾನು ನಿಮ್ಮ ಬೇಡಿಕೆಗೆ ಅನುಸಾರವಾಗಿ ನಾನು ಆ ಕೆಲಸನ ಮಾಡಿದ್ದೇನೆ. ಅದ್ರ ಜೊತೆ ಜೊತೆಗೆ ಈ ಕ್ಷೇತ್ರದ ಕಟ್ಟಕಡೆಯ ಅತಿ ಕಡು ಬಡವನು ಕೂಡ ನೇರವಾಗಿ ಲೋಕಸಭಾ ಸದಸ್ಯರ ಜೊತೆಯಲ್ಲಿ ಮಾತಾಡ್ತಕ್ಕಂಥದ್ದು, ಫೋನ್ನಲ್ಲಿ ಮಾತಾಡ್ತಕ್ಕಂಥದ್ದು, ಅವ್ರನ್ನ ಬಂದು ಖುದ್ದಾಗಿ ಭೇಟಿ ಮಾಡ್ತಕ್ಕಂಥದ್ದು, ಅವರ ಸಮಸ್ಯೆಗಳನ್ನ ನನ್ನ ಹತ್ರ ಹೇಳ್ಕೊಳ್ತಕ್ಕಂಥದ್ದು, ನಾನು ಸಾಧ್ಯ ಸಾಧ್ಯವಷ್ಟು ಮಟ್ಟಿಗೆ ಅವರ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು, ನಿಮ್ಮ ಮಧ್ಯದಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡಿದ್ದೀನಿ. ಅದ್ರ ಜೊತೆಗೆ ಇಡೀ ಕ್ಷೇತ್ರದ ಇಡೀ ಕ್ಷೇತ್ರದ ಭೌಗೋಳಿಕ ಚಿತ್ರಣ ನನಗೆ ಗೊತ್ತಿದೆ. ಇವತ್ತು ಕೊಡಗೇನಹಳ್ಳಿಯಿಂದ ಹಿಡಿದು ನೀವೇನು ವನವಳ್ಳಿ ಹೋಬಳಿ ಅಂತ ಏನಿದೆ ಇದರಲ್ಲಿ ತಿಪಟೂರು ತಾಲೂಕಿನಲ್ಲಿ, ಅಲ್ಲಿವರೆಗೂ ಕೂಡ ಕ್ಷೇತ್ರದ ಉದ್ದಗಲಕ್ಕೆ ಜನರ ಜೊತೆಯಲ್ಲಿ ಬೆರೆತು ಇದ ಎಲ್ಲ ಭಾಗಗಳಲ್ಲೂ ಕೂಡ ಭೇಟಿ ಕೊಟ್ಟು ಅಭಿವೃದ್ಧಿ ಕೆಲಸದಲ್ಲಿ ನಾನು ಕೈ ಜೋಡಿಸಿದ್ದೇನೆ. ಆದ್ರಿಂದ ಐದು ವರ್ಷಗಳ ಕಾಲ ನಾನು ಲೋಕಸಭಾ ಕೆಲಸವನ್ನ ಮಾಡ ಸದಸ್ಯನಾಗಿ ಮಾಡಿರ್ತಕ್ಕಂಥ ಕೆಲಸ, ನಾನು ಲೋಕಸಭೆಯಲ್ಲಿ ಮಾಡಿರ್ತಕ್ಕಂಥ ನಾನು ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ನಮ್ಮ ನಾಯಕರು ಈ ಕೊರಟಗೆರೆ.
ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಬಹಳ ಅತ್ಯಂತ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡುವಲ್ಲಿ ನಾನು ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಬಂಧುಗಳೇ, ಹೆಚ್ಚಿಗೆ ಮಾತಾಡೋದಿಲ್ಲ. ಐದು ವರ್ಷ ನಿಮ್ಮ ಧ್ವನಿಯಾಗಿ ನಿಮ್ಮ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ರಾಜ್ಯದ ನಮ್ಮ ತೆಂಗು ಬೆಳೆಗಾರರು, ನಮ್ಮ ಜಿಲ್ಲೆ ಕಲ್ಪತರು ನಾಡಿನ ತೆಂಗು ಬೆಳೆಗಾರರ ಕಷ್ಟ, ಕೊಬ್ಬರಿ ಬೆಲೆಗೆ ಬೆಂಬಲ ಬೆಲೆ, ರೈತರ ಸಂಕಷ್ಟ, ರೈತರ ಆತ್ಮಹತ್ಯೆ, ರೈತರು ಇವತ್ತು ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥದ್ದು, ನೀರಾವರಿ ಯೋಜನೆಗಳಾದಂತ ಮೇಕೆದಾಟು, ಮಹದಾಯಿ ಯೋಜನೆ, ಇವತ್ತು ಅಪ್ಪರ್ ಭದ್ರ ಇರ್ಬೋದು, ಇವತ್ತು ಎತ್ತಿನಹೊಳೆ ಯೋಜನೆ ಇರ್ಬೋದು, ಇವೆಲ್ಲದರ ಬಗ್ಗೆ, ಅದ್ರ ಜೊತೆ ಜೊತೆಗೆ ನಮ್ಮ ಯುವಕರಿಗೆ ಬ್ಯಾಂಕ್ಗಳಲ್ಲಿ ಸರಿಯಾಗಿ ಸಾಲ ಕೊಡದೆ ಬ್ಯಾಂಕ್ಗಳ ನಿರ್ಲಕ್ಷ್ಯತನದ ಬಗ್ಗೆ, ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತೆಯರ ಬಗ್ಗೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನ ತಮ್ಮೆಲ್ಲರ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ಇವತ್ತು ನಾನು ಕೆಲಸ ಮಾಡಿದ್ದೀನಿ. ಸುಮಾರು ಏಳ್ನೂರಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ನಾನು ಕೇಳಿದ್ದೀನಿ. ಸುಮಾರು ನೂರಿಪ್ಪತ್ತಕ್ಕೂ ಹೆಚ್ಚು ಪ್ರಮುಖ ವಿಚಾರಗಳ ಬಗ್ಗೆ ನಾನು ತಮ್ಮ ಪರವಾಗಿ ಇವತ್ತು ಲೋಕಸಭೆಯಲ್ಲಿ ಭಾಷಣ ಮಾಡಿದ್ದೇನೆ. ಅದ್ರ ಜೊತೆ ಜೊತೆಗೆ ಐದು ವರ್ಷಗಳ ಕಾಲ ತಾವೆಲ್ಲರೂ ಕೂಡ ನೋಡಿದಿರಿ, ತುಮಕೂರಿನಲ್ಲಿ ಎಚ್ ಎಂ ಟಿ ಜಾಗ ಉಳಿಸಿ ನೂರ ಇಪ್ಪತ್ತು ಎಕರೆ ಇನ್ನೂ ಹೆಚ್ಚು ಸಮರ್ಥವಾಗಿ ನಾನು ನಿಮ್ಮನ್ನ ಪ್ರತಿನಿಧಿಸ್ತೀನಿ. ಅಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ನಾನು ಕೇಂದ್ರ ಸರ್ಕಾರ ಜೊತೆ ಹೋರಾಟ ಮಾಡಿ ನಾನು ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಇನ್ನೂ ಹೆಚ್ಚು ನಮ್ಮ ನಾಯಕರು, ನಮ್ಮ ಸರ್ಕಾರ ಇದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಮಧ್ಯೆ ಮತ್ತೆ ಜನರ ಮಧ್ಯೆ, ಕ್ಷೇತ್ರದ ಮಧ್ಯೆ ಒಂದು ಸೇತುವೆಯಾಗಿ ನಾನು ಕೆಲಸ ಮಾಡ್ತೀನಿ. ನಿಮ್ಮ ನಂಬಿಕೆಗೆ ಯಾವತ್ತೂ ಕೂಡ ದ್ರೋಹ ಬಗೆಯೋದಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ದ್ರೋಹ ಬಗೆಯೋದಿಲ್ಲ. ನೀವೇನ್ ನನ್ನ ಮೇಲೆ ನಿರೀಕ್ಷೆ ಇಟ್ಟಿದ್ದೀರಿ, ನಿಮ್ಮ ಗೌರವವನ್ನು ಎತ್ತಿಡಿತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಿಮ್ಮ ನಿರೀಕ್ಷೆಗೆ ಮೀರಿ ನಾನು ಅತ್ಯಂತ ಸಮರ್ಥ ಲೋಕಸಭನಾಗಿ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಬಿನ್ನವಿಸಿ ನಮ್ಗೆಲ್ಲರೂ ಕೂಡ ಬಹಳ.
Audio Jungle.